ಆತ್ಮೀಯ ವೀಕ್ಷಕರೇ ನಮಸ್ತೆ. sullia ಮತ್ತು ಮಡಿಕೇರಿಯ ಗಡಿ ಪ್ರದೇಶದಲ್ಲಿದ್ದೇವೆ. ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿ ಪ್ರದೇಶ. ಇಲ್ಲಿಗೆ ಸಮೀಪವೇ ಇರುವಂತಹ ಅರೆಕಲ್ಲು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ವರ್ಷಾವಧಿ ಜಾತ್ರೋತ್ಸವ ನಡೀತಾ ಇದೆ. ಈ ಜಾತ್ರೋತ್ಸವದ ಒಂದು ವಿಶೇಷ ಏನು ಅಂತಂದ್ರೆ ಅದು ದೋಸೆ ಹಬ್ಬ. ಇದು ದೋಸೆಯನ್ನ ಎರೆಯುವುದರ ಮೂಲಕ ಮತ್ತು ಅದನ್ನು ರಾತ್ರಿ ಸೇವಿಸುವುದರ ಮೂಲಕ ಆ ಊರವರು ಭಕ್ತಾದಿಗಳು ಸಂಭ್ರಮಿಸುವ ಒಂದು ಹಬ್ಬ. ಅದು ವಿಶಿಷ್ಟವಾದಂತಹ ಒಂದು ಆಚರಣೆ. ಅದು ಯಾವ ರೀತಿ ನಡೀತದೆ ಎನ್ನುವುದರ ಕುರಿತು ಪೂರ್ತಿ ಮಾಹಿತಿಯನ್ನ ಪಡೆಯೋಣ. ಬನ್ನಿ, ಅರೆಕಲ್ಲಿಗೆ ಹೋಗೋಣ. ಆತ್ಮೀಯ ವೀಕ್ಷಕರೇ, ನಾವೀಗ ಇರುವಂಥದ್ದು ಅರೆಕಲ್ಲು ಪ್ರದೇಶದಲ್ಲಿ. ಮಾಣಿ ಮೈಸೂರು ರಾಜ್ಯ ಹೆದ್ದಾರಿಯಿಂದ ಎಡಭಾಗಕ್ಕೆ ತಿರುಗಿದಾಗ ಸುಮಾರು ಏಳು ಕಿಲೋಮೀಟರ್ ದೂರ ದಟ್ಟ ಕಾನನದ ನಡುವೆ ಸಂಚರಿಸ್ತಾ ಬಂದಾಗ ಈ ಕೊಡಗಿನ ಗಡಿ ಭಾಗವಾಗಿರುವಂಥ ಅರೆಕ್ಕಲ್ ಪ್ರದೇಶ ಸಿಗ್ತದೆ. ಹಕ್ಕಿಗಳ ಇಂಚರ ಕೇಳಿ ಬರ್ತದೆ. ಇಲ್ಲೇ ಇರುವಂಥದ್ದು ಅಯ್ಯಪ್ಪ ದೇವರ ದೇವಸ್ಥಾನ. ಇಲ್ಲಿನ ಜಾತ್ರೆಯ ಸಂದರ್ಭದಲ್ಲಿ ದೋಸೆ ಎರೆಯುವ ಆಚರಣೆ ನಡೀತದೆ. ಊರಿನ ಎಲ್ಲ ಮಹಿಳೆಯರು ಸೇರಿಕೊಂಡು ಸಾಮೂಹಿಕವಾಗಿ ದೋಸೆಯನ್ನು ಎರೆದು ನಂತರ ಸಂಜೆ ವೇಳೆಗೆ ಅದನ್ನು ಪ್ರಸಾದ ರೂಪವಾಗಿ ಸ್ವೀಕರಿಸ್ತಾರೆ. ಈ ಒಂದು ಕಾರ್ಯಕ್ಕೆ ದೇವಸ್ಥಾನದಿಂದ ಅಕ್ಕಿ ಹಾಗೂ ಎಣ್ಣೆಯನ್ನು ಕೊಡಲಾಗ್ತದೆ. ಈ ಒಂದು ಕ್ಷೇತ್ರಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಶಿವ ಇರ್ಬೋದು, ಅಯ್ಯಪ್ಪ ಇರ್ಬೋದು, ಇಲ್ಲಿಯ ದೇವರು ಪೌರಾಣಿಕವಾಗಿ, ಚಾರಿತ್ರಿಕವಾಗಿ, ದೈವಿಕವಾಗಿ ಅನೇಕ ರೀತಿಯ ಇತಿಹಾಸವನ್ನು ಇದು ಹೊಂದಿದೆ. ಈ ದೇವಸ್ಥಾನ ಮಲೆಕುಡಿಯ ಹಾಗೂ ಕೊಡಗಿನ ಪಾಂಡೀರ ಜನಾಂಗದ ಸಂಪ್ರದಾಯವನ್ನು ಪ್ರತಿಬಿಂಬಿಸ್ತದೆ. ಅದಕ್ಕಿಂತಲೂ ಹೆಚ್ಚಾಗಿ ಒಂದು ಬಡವರ ನಂಬಿಕೆಯ ಕೇಂದ್ರವಾಗಿ ಈ ಪರಿಸರದ ಪರಿಸರದ ಆರಾಧನೆಯ ತಾಣವಾಗಿ ಇದು ನಾಲ್ದೆಸೆಗೂ ಇದರ ಪ್ರಸಿದ್ಧಿ ಹಬ್ಬಿದೆ. ಇಲ್ಲಿಗೆ ಮಲೆಕುಡಿಯರು ಸಂಪಾಜೆ ಹಾಗೂ ಇನ್ನಿತರ ಪ್ರದೇಶಗಳಿಂದ ಆಗಮಿಸಿದರೆ ಪಾಂಡೀರ ಜನಾಂಗದವರು ಕೊಡಗಿನ ಮಡಿಕೇರಿಯ ಗಾಳಿಬೀಡಿನಿಂದ ಬರ್ತಾರೆ. ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಈ ಜಾತ್ರೆಯಲ್ಲಿ ಅವರೆಲ್ಲ ಪಾಲ್ಗೊಳ್ತಾರೆ. ವ್ರತ ಕೂಡ ಈ ಜಾತ್ರೆಯ ಒಂದು ಭಾಗ. ಜಾತ್ರೆಯ ದಿನ ಆರಂಭಕ್ಕೆ ಆರಂಭದಿಂದಲೇ ಅಂದರೆ ಭಂಡಾರ ಸುಮಾರು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಕಾಡಿನ ಒಳಗೆ ಕ್ರಮಿಸಿ ಗಾಳಿಬೀಡಿನಿಂದ ಇಲ್ಲಿಗೆ ಭಂಡಾರವನ್ನು ತರಲಾಗ್ತದೆ. ಜಾತ್ರೆಯ ದಿನ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹದಿನೆಂಟು ಕುಟುಂಬದವರು ಬೆಳಗ್ಗಿನಿಂದಲೇ ಉಪವಾಸ ಇರ್ತಾರೆ, ಅಂದರೆ ವ್ರತದಲ್ಲಿ ಇರ್ತಾರೆ. ಅವರಿಗೆ ಅವರಿಗೆ ಸಂಜೆಯ ವೇಳೆಗೆ ಫಲಾಹಾರ ಅಥವಾ ದೋಸೆ ಆಹಾರ ಒಂದೇ ಆ ದಿನದ ಊಟ ಆಗಿರ್ತದೆ. ಮಾತ್ರವಲ್ಲ, ಅವರು ಆ ದಿನ ಇಡೀ ಬಾಳೆ ಎಲೆಯಲ್ಲಿ ಊಟ ಮಾಡುವಂತಿಲ್ಲ ಎನ್ನುವುದು ಕೂಡ ಒಂದು ನಂಬಿಕೆ. ಅದಕ್ಕಾಗಿ ಕಾಡಿನಲ್ಲಿ ದೊರೆಯುವ ಏನು ಕೂವೆ ಎಲೆ ಅಂತ ನಾವು ಕರಿತೇವೆ, ಆ ಕೂವೆ ಎಲೆಯನ್ನು ತಂದು ಅದರಲ್ಲಿ ದೋಸೆಯನ್ನು ತಿಂತಾರೆ. ಈ ಉಪವಾಸವನ್ನು ಪಟ್ನಿ ಅಂತ ಕರೀತಾರೆ. ಪಟ್ನಿ ಅಂದರೆ ಅದು ಮಲಯಾಳಂನಲ್ಲಿ ಉಪವಾಸ ಅಂತ ಅರ್ಥ. ಅದೇ ರೀತಿ ಕೊಡವ ಭಾಷೆಯಲ್ಲೂ ಕೂಡ ಇದೇ ಅರ್ಥ ಇದೆ. ದೇವರ ಸೇವೆಗಾಗಿ ಇಲ್ಲಿ ಉಪವಾಸವನ್ನು ಆಚರಿಸಲಾಗ್ತದೆ. ಈ ಉಪವಾಸಕ್ಕಾಗಿ ದೋಸೆಯನ್ನು ತಯಾರಿಸಲಾಗ್ತದೆ. ಇನ್ನು ವಿಶೇಷವಾಗಿ ಕೇವಲ ಹದಿನೆಂಟು ಕುಟುಂಬಗಳ ಉಪವಾಸದ ವ್ರತಕ್ಕೆ ದೇವಸ್ಥಾನದಿಂದ ಕೊಡಮಾಡುವ ಅಕ್ಕಿ ಹಾಗೂ ಎಣ್ಣೆಯನ್ನು ಊರಿನ ಎಲ್ಲ ಮಹಿಳೆಯರು ಮನೆಗೆ ಕೊಂಡೊಯ್ದು ಹಿಟ್ಟನ್ನು ತಯಾರಿಸಿ ನಂತರ ದೇವಸ್ಥಾನದ ವಠಾರಕ್ಕೆ ಬಂದು ಸಾಮೂಹಿಕವಾಗಿ ದೋಸೆಯನ್ನು ಎರೆಯುವ ಕಾರ್ಯವನ್ನು ಮಾಡ್ತಾರೆ. ಹೀಗೆ ದೋಸೆ ಎರೆಯುವ ಸಂದರ್ಭದಲ್ಲಿರಬಹುದು ಅಥವಾ ಇನ್ನಿತರ ಕೆಲಸ ಮಾಡುವಂತಹ ವೇಳೆ ಇವರು ಮಾತನಾಡುವ ಹಾಗಿಲ್ಲ, ಯಾಕಂದರೆ ಅದು ಎಂಜಲಾಗ್ತದೆ ಎನ್ನುವಂಥದ್ದು ಒಂದು ನಂಬಿಕೆ. ಅದಕ್ಕಾಗಿ ಮುಖಕ್ಕೆ ಬಟ್ಟೆಯನ್ನು ಕಟ್ಟಿಕೊಂಡು ಇವರು ದೋಸೆಯನ್ನು ಎರೆಯುವಂಥ ಕಾರ್ಯವನ್ನು ಮಾಡ್ತಾರೆ. ಹಾಗೆ ತಯಾರು ಮಾಡಿದಂತಹ ದೋಸೆಯನ್ನು ಇಲ್ಲಿ ಮುಚ್ಚಿಡಲಾಗ್ತದೆ. ನಂತರ ರಾತ್ರಿ ವೇಳೆಗೆ ದೇವರ ಪೂಜೆಯ ಬಳಿಕ ಹದಿನೆಂಟು ಕುಟುಂಬಸ್ಥರಿಗೆ ಹಾಗೂ ಊರ ಮಂದಿಗೆ ಪ್ರಸಾದ ರೂಪದಲ್ಲಿ ಇದನ್ನು ವಿತರಿಸಲಾಗ್ತದೆ. ಈ ಒಂದು ದೇವಸ್ಥಾನದ ಪಕ್ಕದಲ್ಲಿಯೇ ಈ ಹದಿನೆಂಟು ಕುಟುಂಬದವರಿಗೆ ಈ ದೋಸೆಯನ್ನು ಉಪಹಾರವಾಗಿ ವಿತರಿಸಿದರೆ ಸ್ವಲ್ಪ ದೂರದಲ್ಲಿ ಊರ ಇತರರಿಗೆ ಕೂಡ ಈ ಒಂದು ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಈ ಆಚರಣೆಯಿಂದ ಮಹಿಳೆಯರು ತೀರಾ ಸಂತಸವನ್ನು ಪಡ್ತಾರೆ. ಬಹಳ ಮುಖ್ಯವಾದ ಇನ್ನೊಂದು ಅಂಶ ಎಂದರೆ ಇಲ್ಲಿ ಜಾತ್ರೆಯ ವೇಳೆ ಊಟಕ್ಕೆ ಅಥವಾ ಉಪಹಾರಕ್ಕೆ ಹಲಸಿನ ಗುಜ್ಜೆ ಹುರುಳಿಯನ್ನು ಬಿಟ್ಟರೆ ಬೇರೆ ಯಾವ ಪದಾರ್ಥವನ್ನು ಕೂಡ ಮಾಡುವ ಹಾಗಿಲ್ಲ. ಈ ಗುಜ್ಜೆ ಪದಾರ್ಥವನ್ನು ತಯಾರು ಮಾಡುವಂತಹ ಕಾರ್ಯವನ್ನು ಕೂಡ ಗಾಳಿಬೀಡಿನವರು ಬಂದು ಅವರು ಬಂದು ಈ ಗುಜ್ಜೆಯನ್ನು ಹದ ಮಾಡಿ ಅದನ್ನು ಪದಾರ್ಥ ಮಾಡುವಂತಹ ಕಾರ್ಯವನ್ನು ಅವರು ಮಾಡ್ತಾರೆ. ದೇವಸ್ಥಾನದ ಜಾತ್ರೆಯ ಆರಂಭವಾಗುವ ಮುನ್ನ ಗಾಳಿಬೀಡಿನಿಂದ ಅಂದರೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ಗಳಷ್ಟು ದೂರ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ಅಂದರೆ ತಕ್ಕ ಮುಖ್ಯಸ್ಥರು ಕಾಲ್ನಡಿಗೆಯಲ್ಲಿ ಸಾಗಿ ಭಂಡಾರ ತಂದು ಪೂಜೆ ಮಾಡಲಾಗ್ತದೆ. ಇಲ್ಲಿನ ವಿಶೇಷವಾದ ಇನ್ನೊಂದು ಸಂಪ್ರದಾಯ ಅಂತಂದರೆ ಅದು ಫಲಕ್ಕೆ ನಿಲ್ಲುವುದು. ಅಂದರೆ ಮಕ್ಕಳಾಗದೇ ಇರುವವರು ಇಲ್ಲಿ ಬಂದು ಹರಕೆ ಹೇಳಿ ಸಿಂಗಾರದ ಎಸಳಿನ ಮೂಲಕ ಹರಕೆ ಹೇಳುವುದು. ಆತ್ಮೀಯ ವೀಕ್ಷಕರೇ, ಈ ಒಂದು ಕ್ಷೇತ್ರ ಅತ್ಯಂತ ಪಾವಿತ್ರ್ಯತೆಯನ್ನು ಪಡೆದಿರುವಂಥದ್ದು ಮತ್ತು ಅತ್ಯಂತ ವಿಶಿಷ್ಟತವಾಗಿರುವಂಥ ಆಚರಣೆಗಳು ಕೂಡ ಇಲ್ಲಿದ್ದಾವೆ. ಒಂದು ರೀತಿಯಲ್ಲಿ ಏನು ಮಲೆಕುಡಿಯ ಸಂಸ್ಕೃತಿ ಇರ್ಬೋದು, ಕೊಡವ ಸಂಸ್ಕೃತಿ ಇರ್ಬೋದು, ನಮ್ಮ ಕನ್ನಡ ಸಂಸ್ಕೃತಿ ಇರ್ಬೋದು, ತುಳು ಸಂಸ್ಕೃತಿ ಎಲ್ಲವೂ ಕೂಡ ಇರುವಂಥ ಒಂದು ಕ್ಷೇತ್ರ, ಒಂದು ಗಡಿನಾಡು ಕೂಡ. ನಮ್ಮೊಂದಿಗೆ ಇಲ್ಲಿ ಬಹಳ ಮುಖ್ಯವಾದ ಈ ಒಂದು ಪಾತ್ರವನ್ನು ವಹಿಸ್ತಾ ಇರುವಂಥ ದೇವತಕ್ಕ ಮುಖ್ಯಸ್ಥರಾಗಿರುವಂತಹ ಅನಂತಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ನಾನು ಈಗಾಗಲೇ ಹೇಳಿದಾಗೆ ಒಂದು ವಿಶಿಷ್ಟವಾಗಿರುವಂಥ ಇಲ್ಲಿಯ ವಿಶಿಷ್ಟ ಆಚರಣೆ ಪದ್ಧತಿಗಳೇನೆಲ್ಲ?
ವಿಶಿಷ್ಟ ಆಚರಣೆ ಪದ್ಧತಿ ಅಂದರೆ ಇಲ್ಲಿ ಇದು ಪುರಾತನ ಕಾಲದಿಂದ ನಡೆದು ಬಂದಿರುವಂಥ ಒಂದು ಇದು ಅಂದರೆ ಶಿವಂದು ಅಂದರೆ ಇದು ಉದ್ಭವಲಿಂಗ. ನಮ್ಮ ಹಳೆ
ಸರಿ,
ಸ್ವ ಸ್ವಯಂಭ
ಸ್ವಯಂ ಸ್ವಯಂಭೂ.
ಸರಿ,
ಅಂದರೆ ಉದ್ಭವ, ಭೂಮಿಯಿಂದ ಉದ್ಭವ ಆಗಿ ಬಂದಿರುವಂಥ ಒಂದು ದೈವಶಕ್ತಿ ಅದು ಶಿವಂದು.
ಹಾಂ,
ಅದರಲ್ಲಿ ಮತ್ತೆ ಸಹದೇವತೆಗಳು ಇದ್ದಾವೆ. ಅದರಿಂದ ನಾವು ಈಗ ಐದು ಐದು ಮನೆತನದವರು, ಐ ಹಾಗೆ ತಕ್ಕ ಮುಖ್ಯಸ್ಥರು ಇಲ್ಲಿನ ಎಲ್ಲರೂ ಸೇರಿ ಹನ್ನೆರಡು ತಕ್ಕರು ಮುಖ್ಯಸ್ಥರು ಅಂತೇಳಿ, ಹಾಗೂ ಎಲ್ಲ ಇಲ್ಲಿನ ಊರಿನವರು ಸೇರಿ ನಡೆಸ್ತಕ್ಕಂಥ ಒಂದು ದೈವ ಅನುಕೂಲ ಇದು.
ಸರಿ.
ವೀಕ್ಷಕರೇ, ನಮ್ಮೊಂದಿಗೆ ಈ ಕುಡಿಯ ಸಮುದಾಯದ ಕೆ ಬಿ ಶಿವಪ್ಪ ಅವರಿದ್ದಾರೆ. ಕಸ್ಟಮ್ಸ್ನಲ್ಲಿ ಉದ್ಯೋಗಿಯಾಗಿದ್ದವರು, ಈಗ ನಿವೃತ್ತರು. ಅವರು ಈ ಕುರಿತು ಈ ಕ್ಷೇತ್ರದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ.
ಈ ಕ್ಷೇತ್ರ ಅಂತ ಹೇಳಿದ್ರೆ ಪುರಾತನವಾದದ್ದು. ಪುರಾತನವಾದ ದೇವಸ್ಥಾನ ಅಂತ ಹೇಳಿದರೆ ಇಲ್ಲಿ ಮೊದಲು ಈ ಗಾಳಿಬೀಡಿನಲ್ಲಿ ಇರುವಂಥ ಕುಡಿಯ ಏನಂತ ಹೇಳಿದರೆ ಪೂಮಾಲೆ ಕುಡಿಯರು ಅಂತ. ಅವರು ಮೊದಲು ಈ ಕ್ಷೇತ್ರದಲ್ಲಿ ಈ ಪರಿಸರದಲ್ಲಿ ಇದ್ದದ್ದು. ಐದು ಒಕ್ಕಲ್ ಐದು ಕುಟುಂಬಸ್ಥರು. ಆಗ ಆ ಟೈಮಲ್ಲಿ ಇದು ಪುರಾತನವಾದ ದೇವಸ್ಥಾನ ಅಂತ ಹೇಳಿದರೆ ನಮಗೆ ಅಷ್ಟಮಂಗಲದಲ್ಲಿ ಕೂಡ ಕಂಡು ಬಂದಿದೆ. ಅವರು ಜ್ಯೋತಿಷ್ಯರು ಹೇಳಿದರು, ತ್ರೇತಾಯುಗದಲ್ಲಿ ಇದು ಋಷಿ ಮುನಿಗಳು ತಪಸ್ಸು ಮಾಡಿದ ಜಾಗ ಅದು, ಸ್ವ ಅವರು ಸ್ವಯಂಭೂ ಆದ ಲಿಂಗ, ಅದಕ್ಕೆ ನಾವು ಪೂಜೆ ಮಾಡೋದು. ಅದು ಅಂತ ಹೇಳಿದರೆ ಇಲ್ಲಿ ಅದು ಅದ ಅದನ್ನು ಹುಡುಕಿಕೊಂಡು ಕೇರಳದಿಂದ ಅಯ್ಯಪ್ಪ ಬರ್ತಾರೆ. ಇದು ಅದು ಹುಲಿಯ ಅದು ಹುಲಿಹಾಲಿ ನಮ್ಮಲ್ಲಿ ಈಗ ಪಟ್ಟೋಳಿ ಅಂತ ಉಂಟು ಕೊಡಗಿನ ಸಂಪ್ರದಾಯ, ಅದರಲ್ಲಿ ಬರ್ತದೆ.
ಹುಲಿ ಹಾಲಿಗಾಗಿ ಬಂದರು ಅಂತ ನಂಬಿಕೆ. ಹೌದು ಹೌದು.
ಈಗ ಕೇರಳದಿಂದ ಬೈತೂರಿಗೆ ಬಂದು ಬೈತೂರಿಂದ ಕೊಡಗಿನಾದ್ಯಂತ ನೆಲೆ ಎಲ್ಲಿ ಶಿವ ದೇವಾಲಯ ಉಂಟು ಅಲ್ಲಿಗೆ ಬರೋದು. ಹಾಗೆ ಇದು ಲಾಸ್ಟು ಕೊಡಗಿನದ್ದು ದಕ್ಷಿಣ ಕನ್ನಡ ಆಗ್ತದೆ, ಇದು ಕೊಡಗು ಗಡಿ. ಅದು ಇಲ್ಲಿಗೆ ಅಂತ ಬಹುಶಃ ಬಂದಿರಬಹುದು. ಹಾಗೆ ಬರುವಾಗ ಪೂರ್ವದಿಂದ ಬರೋದು ಇದು ಕೊಡಗಿನಾದ್ಯಂತ. ಈ ನಾಯಿ ಬೇಟೆಗಾಗಿ ನೋಡಿ, ನಾಯಿ ಇದು ನಾಯಿ ಕೋಟ, ನಾಯಿ ಮತ್ತು ಅಂಬು ಬಿಲ್ಲು ಬಿಲ್ಲು ಬಾಣದಲ್ಲಿ ಬರ್ ಬರೋದು. ಅದು ಒಂದು ಕ್ಷೇತ್ರದಿಂದ ಇನ್ನೊಂದು ಕ್ಷೇತ್ರ ಬರುವಾಗ ಬಿಲ್ಲು ಎಸೆದು ಬರೋದಂತೆ. ಅದು ಇನ್ನೊಂದು ಕ್ಷೇತ್ರದಲ್ಲಿ ಶಿವ ದೇವಾಲಯಕ್ಕೆ ತಾಗ್ತದೆ ಹತ್ತಿರ. ಅಲ್ಲಿಗೆ ಬರುವಾಗ ನಾಯಿ ಬೇಟೆ ಮುಖಾಂತರ ಬರೋದಂತೆ. ಹಾಗೆ ಕೊಡಗಿನಂತೆ ಬಂದು ಇಲ್ಲಿ ಉಪ್ಪಗಳ ಅಂತ ಉಂಟು ಈ ಕೊಡಮಕಲ್ ಹತ್ರ, ಅಲ್ಲಿಗೆ ಬರ್ತದೆ. ಅಲ್ಲಿ ಬಂದು ಅದು ಶಿವ ದೇವಾಲಯ, ಅಲ್ಲಿ ಬಂದು ಅಯ್ಯಪ್ಪ ಅಲ್ಲಿಗೆ ಬಂದ ನಂತರ ಮತ್ತೆ ಈಚೆ ಪೂರ್ವ ಬಾಣ ಬಿಡುವಾಗ ಮೇಲೆ ಬಾಣ ಬಂದು ಬೀಳ್ತದೆ. ಅಲ್ಲಿಂದ ಮತ್ತೆ ಎರಡು ಬಾಣ ಬಿಡುವಾಗ ಇಲ್ಲಿ ಹತ್ತಿರದಲ್ಲಿ ಅಲ್ಲಿ ನೊಕ್ಕಿಮಾನಿ ಕಂಡಿ ಅಂತ ಇದುಂಟು, ನಾವು ಬನಕ್ಕೆ ಹೋಗುವಾಗ ಅಲ್ಲಿಗೆ ಬೀಳೋದು. ಅದು ಹಾಗೆ ಅಯ್ಯಪ್ಪ ಅಲ್ಲಿಗೆ ಬರೋದು. ಅದು ಮತ್ತೆ ಬಂದು ಶಿವನ ಇಲ್ಲಿ ಬರುವಾಗ ಶಿವನ ಶಿವನ ಮತ್ತೆ ಪ್ರಸಿದ್ಧಿ ಆಗೋದು ಅಯ್ಯಪ್ಪ ಬಂದ ನಂತರ. ಅದಕ್ಕೆ ಮೊದಲು ಇಲ್ಲಿ ಬೇರೆ ರೀತಿ ಉಂಟು. ಅದು ಗಾಳಿ ಬೀಡಿಗೆ ಅಲ್ಲಿ ಸಂಹಾರ ಮಾಡಲಿಕ್ಕೆ ಬಂದದ್ದು. ಅದು ದೇವ ದೇವರುಗಳನ್ನು ಮೇಲೆ ಬರಲಿಕ್ಕೆ ಬಿಡಲಿಲ್ಲ ಅಂತ ಅದನ್ನು ಸಂಹಾರ ಮಾಡಲಿಕ್ಕೆ ಅಂತ ಮತ್ತೆ ಅಯ್ಯಪ್ಪ ಬಂದು ಸಂಹಾರ ಮಾಡಿ ಅದನ್ನು ಇಲ್ಲಿಂದ ಗಾಳಿ ಬಿಡುವ ಅಲ್ಲಿ ಭದ್ರಕಾಳಿ ದೇವಸ್ಥಾನ ಉಂಟು, ಅಲ್ಲಿಗೆ ಹೋದದಂತ. ಮತ್ತೆ ದೇವ ಪಜ್ಜಪಾರ ಅಂತ ಹೇಳಿದರೆ ಈ ಕಲ್ಲಿಗೆ ಹೊಡೆದದ್ದು ಗುರುತು ಎಲ್ಲ ಈಗಲೂ ಕೂಡ ಉಂಟು. ಇಲ್ಲಿಂದ ಅದನ್ನು ಗಡೀಪಾರು ಮಾಡಿದ್ದು.
ಸರಿ.
ಮತ್ತೆ ಬಂದ ನಂತರ ಮತ್ತೆ ಉಪದೇವರು ಅಂತೆಲ್ಲ ಉಂಟು. ಈಗ ವಿಷ್ಣುಮೂರ್ತಿ ಉಂಟು ಇಲ್ಲಿ, ಚಾಮುಂಡಿ ಉಂಟು, ಮತ್ತು ನೂರೊಂದು ಮೂರ್ತಿಗಳಿವೆ. ಮತ್ತು ನೈದಪಾಂಡಿ ಅಂತ ಹೇಳಿದರೆ ಮುಖ್ಯ ಇಲ್ಲಿ ಒಂದು ರಾಜ, ಅದು ಪಾಂಡಿರಾಮನ ಅನ್ನೋದು ಒಂದು ರಾಜ, ಅದು sullia ಬಳ್ಳಾರಿಯಿಂದ ಬಂದವನು. ಅಲ್ಲಿ ಏನು ಬಂಗಾಳದ ಅರಸುಗೆ ಅವರಿಗೆ ಯುದ್ಧದಲ್ಲಿ ಅದು ಸೋಲನ್ನು ಅನುಭವಿಸಿದ ಮೇಲೆ ಅದು ಕಾಡು ಮರೆ ಆಗಿ ಬಂದದ್ದು. ಹಾಗೆ ಬಂದು ಇಲ್ಲಿ ನೈದೂರು ಅಂತ ಒಂದು ಜಾಗ ಉಂಟು, ಅದೆಲ್ಲೆಲ್ಲ ತಲೆ ಮರೆಸಿಕೊಂಡು ಬಂದವನು ಅಲ್ಲಿ ಇದ್ದು ಮತ್ತು ಪಾಂಡಿ ಮನೆತದವನಿಗೆ ಅವರ ಹೆಂಗಸರನ್ನು ಮದುವೆ ಆದ ನಂತರ ಆದರೂ ಬಿಡಲಿಲ್ಲ. ಮತ್ತೆ ಅರಸುದು ಅವರನ್ನು ಬೆನ್ನಟ್ಟಿ ಬರುವಾಗ ಅವರನ್ನು ತಂದು ಇಲ್ಲಿ ಅವರನ್ನು ಸಮಾರ ಮಾಡಿದಂತೆ ಅದೇ ಅರಸು ಪಾಂಡಿ ಮನೆ ಬಳ್ಳಾರಿ ಅರಸನ್ನು. ಹಾಗೆ ಅದು ಈ ದೇವಸ್ಥಾನದ ಹಿಂಭಾಗದಲ್ಲಿ ಅದಕ್ಕೆ ಸ್ಥಾನ. ಅದರ ನಂತರ ಅದು ದೈವ ಆಗಿ ಇಲ್ಲಿ ಒಂದು ಮುಖ್ಯ ಅಯ್ಯಪ್ಪನಿಗೆಲ್ಲ ಈ ಕ್ಷೇತ್ರವನ್ನು ವೃದ್ಧಿ ಮಾಡಿದೆ.
ಈಗಾಗಲೇ ಹೇಳ್ತಾ ಇದ್ದೆ ಇಲ್ಲಿಯ ಏನು ಪಟ್ನಿಯ ಒಂದು ಅನುಷ್ಠಾನದ ಬಗ್ಗೆ, ಈ ದೋಸೆ ಎರೆಯುವ ಅನುಷ್ಠಾನದ ಬಗ್ಗೆ, ಅದರ ಬಗ್ಗೆ ಶಿವಪುರ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ. ಏನಿದ್ರೆ ಹಿನ್ನೆಲೆ ಏನಿರ್ಬೋದು?
ಹಿನ್ನೆಲೆ ಅಂತ ಹೇಳಿದರೆ ದೇವರಿಗೆ ಮಾರ್ಚ್ ಎರಡು ತಾರೀಕಿಗೆ ಭಂಡಾರ ಬರೋದು ಒಂದು ತಾರೀಕಿಗೆ, ಎರಡು ತಾರೀಕಿಗೆ ಇಲ್ಲಿ ಗೊನೆ ಕಡಿಯುವ ಸಂಪ್ರದಾಯ. ಆ ಗೊನೆ ಕಡದ ಮೇಲೆ ನಾವು ಇಲ್ಲಿ ಏನು ಸಸ್ಯ ಮಾಂಸಾಹಾರಿ ಮಾಡುವಾಗೆಲ್ಲ ಏನು ಮಾಡು ಇದು ಕೆಲವೊಂದು ತ ನಿಯಮಗಳು ಇವೆ. ನಮಗೆ ಗೊನೆ ಕಡಿದ ಮೇಲೆ ಬಾಳೆಹಣ್ಣು ತಿನ್ನಬಾರದು, ಮತ್ತು ದೋಸೆ ಪಟ್ನಿ ಅಂತ ಮಾಡ್ತೇವೆ, ಆ ದೋಸೆ ಒಯ್ಯಬಾರದು, ದೋಸೆ ತಿನ್ನಬಾರದು, ಮ ಎಲ್ಲಿ ಕೂಡ ಮನೆಯಲ್ಲಿ ಮಾಡಬಾರ್ದು, ಏನು ಮಾಡೋದು ಎಣ್ಣೆ ಪದಾರ್ಥ ತಿನ್ನಬಾರದು, ಮತ್ತು ಚಾಪೆಯಲ್ಲಿ ಮಲಗಬೇಕು, ಮೇಲೆ ಮಲಗಬಾರ್ದು, ಮತ್ತು ಏನು ಈ ಡ್ರಿಂಕ್ಸ್ ಎಲ್ಲ ಮಾಡಬಾರ್ದು, ಶುದ್ಧದಲ್ಲಿ ಇರಬೇಕು ಒಬ್ಬ, ಮತ್ತು ಮಡಿಯಲ್ಲಿ ಪ್ಲೇಟಲ್ಲಿ ಊಟ ಇದೆಲ್ಲ ಕೆಲವು.
ವ್ರತವೇ.
ಅದನ್ನು ಎಂಟು ದಿವಸ ಆದ ನಂತರ ಈಗ ಮೊನ್ನೆ ಹತ್ತು ತಾರೀಕಿಗೆ ಒಂಬತ್ತು ತಾರೀಕಿಗೆ ಪಟ್ನಿ ಅಂತ ಮಾಡ್ತೇವೆ. ಅದನ್ನು ಬಾಯಿಗೆ ಎಲ್ಲ ಇದು ಕಟ್ಟಿ ಶುದ್ಧದಲ್ಲಿ ಅಕ್ಕಿ ಹಾಕಿ ಅಕ್ಕಿ ದೇವಸ್ಥಾನದಿಂದ ಕೊಡ್ತೇವೆ. ಅದನ್ನು ಕುಟ್ಟೋದು ಲೆಕ್ಕದಲ್ಲಿ ಅದನ್ನು ನೀರು ದೋಸೆ ಎಲ್ಲ ಮಾಡಿ ದೇವರಿಗೆ ನಮ್ಮೆಲ್ಲ ನಮ್ಮ ನಾವು ಈಗ ತಕ್ಕ ಮುಖ್ಯಸ್ಥರಿದ್ದಾರಲ್ಲ ಅವರವರ ಮನೆಯಲ್ಲಿ ಬರುವ ಮೊದಲು ನಮ್ಮ ಮನೆಯ ದೇವ ದೇವರಿದೆಯಲ್ಲ ಗುರುಕರಣ ಅಂತ ಹೇಳ್ತೇವೆ, ಅವರಿಗೆ ಮೀದು ಕೊಡಿ ಅಂತ ಹೇಳಿದರೆ ಅವರಿಗೆ ಒಂದು ಎಡೆ ಎಲ್ಲ ಇಟ್ಟು ಅವರಲ್ಲಿ ಪ್ರಾರ್ಥನೆ ಮಾಡಿ ನಮಗೆ ದೇವಸ್ಥಾನ ಜಾತ್ರೆ ಮಾಡಲಿಕ್ಕಿದೆ, ಅದಕ್ಕೆ ನಮಗೆ ನೀವು ಗುರು ಆಶೀರ್ವಾದ ಬೇಡಿಕೊಂಡು ಮತ್ತೆ ಬಂದು ನಾವು ಜಾತ್ರೆ ಮಾಡೋದು.
ಹಾಗೆ ಹಾಗೆ
ಅದಕ್ಕೆ ಮೊದಲು ನಾವು ಗೊನೆ ಬಿಚ್ಚಿದ ನಂತರ ನಾವು ದೋಸೆ ಎಲ್ಲ ತಿನ್ನೋದು, ಅದಕ್ಕೆ ಮೊದಲೇ ತಿನ್ನಲಿಕ್ಕಿಲ್ಲ. ನಾವು ಕೂವಲೆ ಕೂವಲೆ ಅಂತ ಕೂಗೆಲೆ
ಕೂಗೆಲೆ
ಕೂಗೆಲೆ ಕೂಗೆ
ಹ್ಞೂ ಅದರಲ್ಲೇ ಇಲ್ಲಿ ಇರುವಂಥ ಸಂಪ್ರದಾಯ.
ಸಂಪ್ರದಾಯ
ಬಾಳೆ ಎಲೆ ಉಪಯೋಗ ಅಲ್ಲ, ಕೂವಲೆ ಇದು ಕಾ ಅರಣ್ಯ ಪ್ರದೇಶ ಆದ್ದರಿಂದ ನಾವು ಪುರಾತನದಲ್ಲಿ ಕಾಡು ಇದ್ದದರಿಂದ ಬಾಳೆ ಎಲೆ ಇಲ್ಲ, ಕೂವೆರೆ ಅಂತ ಅದು ಈಗಲೂ ಅದೇ ಸಂಪ್ರದಾಯ.
ಕೂಗೆಲೆ.
ಬಹುಶಃ ಬಹಳಷ್ಟು ಹಿನ್ನೆಲೆ ಇರುವಂಥದ್ದು ಅವರು ಹೇಳ್ತಾ ಇದ್ರು ಶಿವಪ್ಪ ಅವರು, ಬಹಳಷ್ಟು ಹಿನ್ನೆಲೆ ಇರುವಂತಹ ಕ್ಷೇತ್ರ. ಅದರ ಜೊತೆಗೆ ಈಗ ಆಡಳಿತ ಸಮಿತಿ ಅಧ್ಯಕ್ಷರಾಗಿರುವಂಥ ವೆಂಕಟೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಈ ಜಾತ್ರೋತ್ಸವಗಳು ವರ್ಷಂಪ್ರತಿ ಯಾವ ರೀತಿ ನಡೀತದೆ, ಇನ್ನು ಬಹಳ ಮುಖ್ಯವಾಗಿ ಇಲ್ಲಿಯ ಈ ದೋಸೆ ಎರೆಯುವಂತಹ ಒಂದು ಕ್ರಮ ಅದು ಹೇಗೆ ನಡೀತದೆ?
ಇಲ್ಲಿ ಎರಡನೇ ತಾರೀಕಿಗೆ ನಾವು ಗೊನೆ ಕಡಿತಿದ್ದೇವೆ. ಅಲ್ಲಿಂದ ಬಿಟ್ಟು ಮಾರ್ಚ್ ಹತ್ತಕ್ಕೆ ಮಾರ್ಚ್ ಹತ್ತಕ್ಕೆ ಮಡಿಕೇರಿಯಿಂದ ಇಲ್ಲಿವರೆಗೆ ನಡ್ಕೊಂಡೇ ಬರ್ತಾರೆ. ಒಂದು ಹದಿನೆಂಟು ಕಿಲೋಮೀಟರ್ ಇದೆ. ಅಲ್ಲಿ ನಡೆದುಕೊಂಡು ಬಂದು ಬಿಟ್ಟು ಆ ದಿವಸ ಹತ್ತನೇ ತಾರೀಕಿಗೆ ನಾಡು ಪ ನಾಡು ಇಳಿಯುವಂತ ಇದೆ. ಅವತ್ತು ಕೂಡ ನಮಗೆ ದೋಸೆ ಆಗಬೇಕು, ಮತ್ತು ಗುಜ್ಜೆ ಸಾರು ಮತ್ತು ಹುರುಳಿ ಹಾಕಿಬಿಟ್ಟು ಅದು ನಮ್ಮ ಸಂಪ್ರದಾಯ. ಅಲ್ಲಿಂದ ಬಂದು ಹನ್ನೊಂದಕ್ಕೆ ಬಂಡಾರ ಜಲಕ, ಹದಿಮೂರನೇ ತಾರೀಕು ಹದಿನಾಲ್ಕನೇ ತಾರೀಕು ಎಲ್ಲ ಬೆಳಗಿನ ಜಾವ ಜಾತ್ರೆ. ಮತ್ತು ಹದಿನಾಲ್ಕನೇ ತಾರೀಕು ಕೂಡ ನಮಗೆ ಸಂಜೆ ದೊಡ್ಡ ಜಾತ್ರೆ ನಮ್ಮದು. ಅವತ್ತು ಕೂಡ ದೋಸೆ ಒಯ್ದು ಬಿಟ್ಟು ಗುಜ್ಜೆ ಹುರುಳಿ ಸಾರೆ ಪ್ರತಿ ವರ್ಷ ಕೂಡ ಅದೇ ಆಗಬೇಕು, ನಮಗೆ ಬೇರೆ ಮಾಡೋ ತರಕಾರಿ ಮಾಡುವಾಗ ಇಲ್ಲ ವರ್ಷ ಪ್ರತಿ ಕೂಡ. ಮತ್ತು ಹದಿನೇಳನೇ ತಾರೀಕಿಗೆ ನಮಗೆ ಪುರುಷರಾಯನ ಪೂಜೆ ಕೂಡ ಇದೆ. ಮತ್ತು ಹದಿನೈದನೇ ತಾರೀಕಿಗೆ ನಮಗೆ ಮಕ್ಕಳ ಫಲ ಕೊಡುವಂಥದ್ದು ಕೂಡ ಇದೆ ಇಲ್ಲಿ ಸಂಜೆ ಟೈಮಿಗೆ. ಅವರು ಹದಿನಾಲ್ಕನೇ ತಾರೀಕಿಗೆ ಸಾಯಂಕಾಲ ಬರಬೇಕು ಇಲ್ಲಿಗೆ. ಮತ್ತು ಹದಿನೇಳನೇ ತಾರೀಕು ಮಧ್ಯಾಹ್ನ ಮೇಲೆ ಇಲ್ಲಿಂದ ಭಂಡಾರ ಪುನಃ ಗಾಳಿಬೀಡಿಗೆ ನಡ್ಕೊಂಡೇ ಹೋಗುದು ಹದಿನೆಂಟು ಕಿಲೋಮೀಟರ್ ಅಲ್ಲಿವರೆಗೆ. ಅದು ಹಿಂದಿನಿಂದಲೂ ಎಷ್ಟೋ ವರ್ಷದ ಹಿಂದಿನಿಂದ ಬಂದಂಥ ಸಂಪ್ರದಾಯ ಅದು.
ಈ ಒಂದು ವಿಶೇಷವಾದ ಆಚರಣೆ ಅಂದರೆ ದೋಸೆ ಎರೆಯುವ ಆಚರಣೆಗೆ ಊರವರೆಲ್ಲರೂ ಕೂಡ ಶ್ರದ್ಧೆ ಮತ್ತು ಭಕ್ತಿಯಿಂದ ಪಾಲ್ಗೊಳ್ತಾರೆ. ವೀಕ್ಷಕರೇ, ನಾನು ಉಲ್ಲೇಖಿಸ್ತಾ ಇದ್ದೆ ಗಾಳಿಬೀಡಿನಿಂದ ಈ ಒಂದು ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಆಚರಣೆಯ ಭಾಗವಾಗಿ ಅಲ್ಲಿಂದ ಪಾಂಡೀರ ಸಮುದಾಯವರು ಆಗಮಿಸ್ತಾ ಇದ್ದಾರೆ ಅಂತ. ಆ ಸಮುದಾಯದ ಹಿರಿಯರಾಗಿರುವಂತಹ ಅಯ್ಯಣ್ಣ ನಮ್ಮ ಜೊತೆಗಿದ್ದಾರೆ. ತಾವು ಎಷ್ಟು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಿ?
ನಾನು ಒಂದು ಮೂವತ್ತೆರಡು ವರ್ಷದಿಂದ ನಾನು ಸರ್ವಿಸ್ ಮಾಡ್ತಾಯಿದ್ದೇನೆ.
ಅದಕ್ಕಿಂತ ಮೊದಲು ಹಿರಿಯರು ಬರ್ತಾ ಇದ್ರಲ್ಲ,
ನನ್ನ ತಂದೆಯವರು ಇಲ್ಲಿ ಸೇವೆ ಮಾಡ್ತಾಯಿದ್ದರು.
ಹಾಗೆಲ್ಲ ಈ ಪ್ರದೇಶ ಹೇಗಿತ್ತಂತೆ?
ಇದು ಬ ಇಷ್ಟು ಇಂಪ್ರೂವ್ ಆಗಿತ್ತಿಲ್ಲ.
ಹ್ಮ್ ಹ್ಮ್ ಆ ಕಾಡಿನ ಒಳಗೆ ಹಾಗೆ ಬರಬೇಕಿತ್ತು.
ಕಾಡು ಕಾಡಿನೊಳಗೆ ನಡ್ಕೊಂಡು ಬರ್ತಿದ್ವಿ, ವಾಹನ ಸೌಕರ್ಯ ಇರಲಿಲ್ಲ.
ಹ್ಮ್ ಹ್ಮ್
ಅಲ್ಲಿಂದ ಹುಲ್ಲು ಹೊತ್ತುಕೊಂಡು ಬಂದು ದೇವಸ್ಥಾನಕ್ಕೆ ಹಾಕಿದ್ದು ಉಂಟು.
ಹ್ಮ್ ಹ್ಮ್
ಹಾಗೆ ಹಾಗೆ ನಮ್ಮ ಹಿರಿಯವರು ಭಾಳ ಶ್ರಮಪಟ್ಟು ಈ ದೇವಸ್ಥಾನ ಅಭಿವೃದ್ಧಿ ಮಾಡಿಕೊಂಡು ಬಂದರು.
ಹ್ಮ್ ಹ್ಮ್
ಅದೇ ಸ್ವಲ್ಪ ಈಗ ಕಾಲ ಮುಂದುವರೆದ ಹಾಗೆ ಮಕ್ಕಳು ಅದನ್ನು ಇನ್ನೂ ಇಂಪ್ರೂವ್ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಹ್ಮ್ ಸರಿ, ಏನು ಈ ಪಾಂಡೀರ ಸಮುದಾಯಕ್ಕೂ ಮತ್ತು ಈ ಕ್ಷೇತ್ರಕ್ಕೆ ಇರುವಂಥ ಸಂಬಂಧ ಏನು ಸಂಕ್ಷಿಪ್ತವಾಗಿ?
ಅಲ್ಲಿ ಇದರ ನಿಜವಾದ ದೇವರು ಅಂದರೆ ಶ್ರೀ ಅಯ್ಯಪ್ಪ ಆಯ್ತಲ್ಲ.
ಹ್ಮ್ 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 ಹ್ಮ್
ನಮ್ಮ ಗುರು ಅಲ್ಲಿ ನೇಜಲಲ್ಲಿ ಅಂತೇಳುವ ಒಂದು ಸ್ಥಾನ ಸ್ಥಾನ ಇದೆ.
ಹ್ಮ್
ಅಲ್ಲಿ ನಾವು ಪಾಂಡ್ಯ ಸಂಸಾರದವರು ಅಲ್ಲಿ ವಾಸವಾಗಿ ಕ ಸಮಯದಲ್ಲಿ ನಮ್ಮ ಗುರು ಬಳ್ಳಾಳ ಅರಸು ಅಂತೇಳಿ ಅವರು ಅರಸು ಮನೆತನದವರು ನಮ್ಮ ಗುರು ಅವರು. ಅವರು ಅಲ್ಲಿಂದ ಬಂದು ನಮ್ಮಲ್ಲಿ ನೆಲೆ ನಿಂತು ನಮ್ಮ ಸಂಸಾರವನ್ನು ಉದ್ಧಾರ ಮಾಡಿ ಈಗ ನಾವು ಒಂದು ದೊಡ್ಡ ಒಂದು ಸಂಸಾರ ಆಗಲಿಕ್ಕೆ ಕಾರಣ ನಮ್ಮ ಹಿರಿಯ ನಮ್ಮ ಈಗ ಮಾಗುರು ಅಂತ ಹೇಳ್ತಿದ್ದೀವಲ್ಲ ಅವರು. ಅವರು ಏನೋ ಕಾರಣದಿಂದ ಅದನ್ನು ಇಷ್ಟು ಹೇಳ್ಕೊಂಡು ಹೋದರೆ ಹೇಳೋದಿಲ್ಲ. ಅಲ್ಲಿಂದ ಅವರು ಅಲ್ಲಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ದೂರದಿಂದ ನಡ್ಕೊಂಡು ಬಂದು, ಕಾಡುದಾರಿಯಲ್ಲಿ ನಡ್ಕೊಂಡು ಬಂದು ದೇವರ ಮೊರೆ ಹೋಗಿ ಅವರು ಈಗ ಇದು ಗುರುವಾಗಿ ಅವರು ಮಾರ್ಪಾಟು ಆಗಿದ್ದಾರೆ. ಅವರ ನೇತೃತ್ವದಲ್ಲಿ ಈಗ ಈ ಉತ್ಸವ ನಡೀತಾ ಇದೆ.
ಆತ್ಮೀಯ ವೀಕ್ಷಕರೇ, ನಮ್ಮ ಧಾರ್ಮಿಕ ನಂಬಿಕೆಗಳು, ಆಚಾರಗಳು, ವಿಚಾರಗಳು ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ವಿಭಿನ್ನವಾಗಿ ವೈಶಿಷ್ಟ್ಯಮಯವಾಗಿ ನಮ್ಮ ಬದುಕಿನ ಉತ್ಸಾಹವನ್ನು ಕೂಡ, ಜೀವನೋತ್ಸವವನ್ನು ಕೂಡ ಹೆಚ್ಚಿಸುವಂಥದ್ದು. ಅಂಥ ಒಂದು ಪದ್ಧತಿ ಆಚರಣೆ ಅರೆಕಲ್ಲು ಶ್ರೀ ಅಯ್ಯಪ್ಪ ದೇವಸ್ಥಾನದ ಈ ಪರಿಸರದಲ್ಲಿ ಇರುವಂಥದ್ದು. ಈಗಾಗಲೇ ಇದರೆಲ್ಲ ಮಾಹಿತಿಗಳನ್ನು ಪಡ್ಕೊಂಡ್ರಿ. Camera person Sreejith Sampaje, reporters Krishna Betta, Vinay Jalsu ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.